Hello everyone, good morning, welcome back to the my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ 8 ಓ ಕ್ಲಾಕು, ಟಿಫನ್ನ ಮಾಡಬೇಕು. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು ಟಿಫನ್ ಮಾಡೋದು, ಯಾಕಂದರೆ ಸ್ವಲ್ಪ ತಲೆನೋವಿತ್ತು. 2 ಡೇಸಿಂದ ಯಾಕೋ ತುಂಬಾ ತಲೆನೋವು, ಶೀತ ನನಗೆ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ. ಟಿಫನ್ಗೆ ಚಿತ್ರಾನ್ನ ಮಾಡಿಬಿಡೋಣ ಅಂದ್ಬಿಟ್ಟು ರೈಸ್ಗೆ ಇಟ್ಟಿದ್ದೀನಿ. ಇವಾಗ ಈರುಳ್ಳಿ ಎಲ್ಲನೂ ಹಚ್ಕೊಬೇಕು, ಗೊಜ್ಜು ಮಾಡಿಬಿಟ್ರೆ ಆಯಿತು. ಇನ್ನು ಮಕ್ಕಳಿಗೆಲ್ಲ ಟಿಫನ್ನ ಮಾಡಿ ತಿನ್ನಿಸ್ಬೇಕಲ್ಲ, ಸೊ ಟೈಮ್ ಆಗಿಬಿಡುತ್ತೆ. ಅವ್ರು ತಿನ್ನೋ ಹೊತ್ತಿಗೆ ಒಂದು 10 ಗಂಟೆನೇ ಆಗೋಗ್ಬಿಡುತ್ತೆ. ರೈಸ್ಗೆ ಇಟ್ಟಿದ್ದೀನಿ. ಸೊ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾಯಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ. ಇವತ್ತು ಸಂಡೇ. ಆ್ಯಕ್ಚುಲಿ ನಾವು ಹೊರಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಪ್ಲಾನ್ ಮಾಡ್ಕೊಂಡಿದ್ವಿ. ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತಂತೆ. ಹಾಗಾಗಿ ಇವತ್ತು ಬೇಡ, ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಅಂದಿದ್ರು. ಎಲ್ಲಿಗೆ ಅಂದರೆ ಕೆರೆತಣ್ಣೂರಿಗೆ. ಆ್ಯಂಡ್ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಾನೇ ಇದ್ದೀವಿ, ಯಾಕೋ ಹೋಗೋದಕ್ಕೆ ಆಗ್ತಾಯಿಲ್ಲ, ಬರೀ ಅಂದ್ಕೊಳ್ಳೋದೇ ಆಗ್ತೈತೆ. ಈರುಳ್ಳಿ ಉತ್ತರಿಸ್ತಿದ್ದೀನಲ್ಲ, ಕಣ್ಣು ಉರಿತಿದ್ದಾವೆ. ಈರುಳ್ಳಿ ಉತ್ತರಿಸ್ತಾ ಇತ್ತಲ್ಲ, ಕಣ್ಣು ಉರಿತಾ ಇತ್ತು, ಅದಕ್ಕೆ ವೀಡಿಯೋನ ಕಟ್ ಮಾಡಿದೆ. ಅದೇ ಕೆರೆತಣ್ಣೂರಿಗೆ ಹೋಗಬೇಕು ಅಂತ ಅಂದ್ಕೊಂಡು 2.5 ವರ್ಷನೇ ಆಗೋಯ್ತು. ಹೋಗಬೇಕು ಅಂತ ಅಂದ್ಕೊತೀವಿ, ಹೋಗೋಕ್ಕಾಗ್ತಾಯಿಲ್ಲ ಯಾಕೋ. ಇವತ್ತು ಕೂಡ ಹಂಗೇನೆ, ಬಿಡು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಅಂದರು. ಹೋಗೋದಕ್ಕೆ ಆಗ್ತಾಯಿಲ್ಲ, ಹೋಗಿ ಬರಬೇಕು. 2.5 ವರ್ಷದಿಂದನೂ ನಾವು ಹಂಗೆ ಅಂದ್ಕೊತಾ ಇದ್ದೀವಿ, ಹೋಗ್ಬಿಟ್ಟು ಬರೋಣ ಅಂತ. ಸೊ ಒಂದು ಹರಕೆ ಇದೆ, ಹರಕೆನ ತೀರಿಸ್ಕೊಬೇಕು. ಆ ಹರಕೆನ ಬಿಡಬಾರ್ದಲ್ಲ, ಹಂಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ವೀಕು ಹೋಗೇ ಹೋಗ್ತೀವಿ. ಇವಾಗ ರೈಸನ್ನ ನಾನು ತಪ್ಪಲೆಯಲ್ಲಿ ಇಟ್ಟಿದ್ದೀನಿ, ಯಾಕೆಂದರೆ ನಾವು ಕುಕ್ಕರಲ್ಲಿ ಮಾಡಲ್ಲ. ನಾನು ನಮ್ಮ ಮನೇಲಿ ಕುಕ್ಕರನ್ನು ಜಾಸ್ತಿ ಬಳಸಲ್ಲ, ಯಾಕೆ ಅಂದರೆ ಅವರೆಲ್ಲ ಕುಕ್ಕರನ್ನು ಇಷ್ಟಪಡಲ್ಲ, ನಮ್ಮ ಅತ್ತೆ ಮಾವ ಹಸ್ಬೆಂಡು ಎಲ್ಲರಿಗೂ. ಆ್ಯಂಡ್ ಕುಕ್ಕರನ್ನು ಅಷ್ಟು ಒಳ್ಳೆಯದಲ್ಲ, ಹಾಗಾಗಿ ಗಂಜಿನ ಬಸ್ತು ಮಾಡಿದ್ರೇ ಸರಿ ಅಂದ್ಬಿಟ್ಟು ನಾನು ತಪ್ಪಲೆಯಲ್ಲೇ ಮಾಡೋದು. ಸೊ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾಯಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವ್ಯೂಸ್ ಬರೋದ್ರಿಂದ, ಲೈಕ್ ಬರೋದ್ರಿಂದ ನಮಗೂ ಕೂಡ ಒಂಥರ ಮೋಟಿವೇಶನ್, ಹೋ ಇಂತಿಂಥ ವೀಡಿಯೋ ಮಾಡೋಣ, ಹಾಕೋಣ, ಆ ಥರ ಅಂತ ಅನಿಸುತ್ತೆ. ಸೊ ವ್ಯೂಸೇ ಬರಲಿಲ್ಲ ಅಂತ ಅಂದಾಗ, ಈರುಳ್ಳಿಗೆ ಕಣ್ಣುರಿತಾ ಇರೋದು ಏನು ಅಂದ್ಕೊಬೇಡಿ. ವ್ಯೂಸ್ ಬರಲಿಲ್ಲ ಅಂತ ಅಂದಾಗ ಆ ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಿದರೂ ಕೂಡ ಏನೋ ಒಂಥರ ಬೇಜಾರು. ವೀಡಿಯೋ ಅಷ್ಟು ಕುತ್ಕೊಂಡು ಎಡಿಟ್ ಮಾಡಿದ್ರೂ ಕೂಡ ವ್ಯೂಸ್ ಬರ್ತಿಲ್ವಲ್ಲ, ವೀಡಿಯೋ ಯಾಕೆ ಮಾಡೋಣ ಅಂತ ಒಂಥರ ಬೇಜಾರು ಅಂತ ಅನಿಸುತ್ತೆ. ಸೊ ವ್ಯೂಸು, ಲೈಕ್ಸು, ಕಮೆಂಟ್ಸು ಬಂದಾಗ ಬಿಡು ಮಾಡೋಣ, ವೀಡಿಯೋ ಮಾಡೋಣ ಅಂತ ಒಂಥರ ಮೋಟಿವೇಶನ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಮಾಡ್ತಿದ್ದೀನಲ್ಲ, ಅದಕ್ಕೇ ಅಮ್ಮಂಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ನನ್ನ ಮಗಳು ಎಲ್ಲಿ ಕೂತಿದ್ದಾಳೆ ಬನ್ನಿ ತೋರಿಸ್ತೀನಿ. ಅಮ್ಮ, ಇಲ್ಲೇ ಕೂತಿದೀಯಾ? ಇಲ್ಲೇ ಕೂತಿದೀಯಾ?
ನಾನು
ಹ್ಞೂ ಹ್ಞೂ ಅದೇ ಅಡುಗೆ ಮನೆ ಯಾಕೆ ಕೂತಿದೀಯಾ ಇಲ್ಲಿ?
ಬಿಟ್ಟಿದ್ದೆ.
ಹಾಂ ಹಾಂ.
ಬುಳ್ಳಿ. ಅಲ್ಲ, ಏನು?
ಅಲ್ಲ ಮಗಳು, ನೀವು ಯಾಕೆ ಇಲ್ಲಿ ಕೂತಿದ್ದೀರಾ?
ಸುಮ್ಮನೆ.
ಸುಮ್ಮನೆ ಕೂತಿದ್ದೀರಾ? ಹೊರಗಡೆ ಹೋಗಿ, ಹೊರಗಡೆಗೆ ಹೋಗಿ. ಹೋಯ್ತೀರಾ? ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂತ ಹಂಗಾಡ್ತಿದ್ದೀಯ ನೀನು? ಹಾಂ, ಕೂತ್ಕೋ.
ಅದು ಗೊತ್ತಿಲ್ಲ.
ಹ್ಞೂ, ಹೋಗ್ಲಿ, ಕೂತ್ಕೋ, ಏನೂ ಆಗಲ್ಲ. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಒಂದು 7 ಮಂತ್ಸ್ ಆಯಿತು. ಸೊ ಮಧ್ಯದಲ್ಲಿ ಡ್ರಾಪ್ ಮಾಡಿಬಿಟ್ಟಿದ್ದೆ, ಯಾಕೆ ಅಂದರೆ ವ್ಯೂಸ್ ಬರ್ತಾ ಇರಲಿಲ್ಲ, ಹಾಗಾಗಿ. ಸೊ ಇವಾಗ ಕಂಟಿನ್ಯೂಸ್ ಆಗಿ ವೀಡಿಯೋನ ಹಾಕೋಣ, ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೆ ಸಪೋರ್ಟ್ ಬೇಕಲ್ವ, ಸಪೋರ್ಟ್ ಮಾಡಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಸ್ಟಾರ್ಟ್ ಆಯಿತು. ಸೊ ಗೈಸ್, ವೀಡಿಯೋನ ಯಾಕೆ ಕಟ್ ಮಾಡಿದೆ ಅಂದರೆ, ನಮ್ಮ ಪಾಪು ಹೊರಗಡೆ ಆಟ ಆಡೋಕ್ಕೆ ಅಂತ ಹೋಗಿದ್ಲು. ಪಕ್ಕದ ಮನೆ ನಾಯಿ ಅವಳ ಮೇಕೆ ಸುಮ್ಮನೆ ಅದಕ್ಕೊಂಥರ ಚುನ್ನಾಟ ಮುಖದ ಮೇಲೆ ಕತ್ಬಿಟ್ಟಿದೆ. ಅವಳು ಹೆದ್ರ್ಕೊಂಡು ಬಿದ್ದುಬಿಟ್ಟಿದ್ದಾಳೆ ಕೆಳಗಡೆ. ಬಿದ್ದುಬಿಟ್ಟು ಮಂಡಿನೇ ಕಿತ್ಕೊಂಬಂದವಳೆ. ಅದಕ್ಕೆ ಅಲ್ಲಿ ಕೂರಿಸಿದ್ದೀನಿ. ಹೋಗಬೇಡ ಅಂದರು ಗೇಟ್ ಹಾಕಿದ್ರು ಕೂಡ ಓಡ್ಬಿಡ್ತಾಳೆ. ಒಂದಿನ ಹೊರಗಡೆ ಹೋದರೆ ಏಟ್ ಮಾಡ್ಕೊಳ್ದಲ್ಲೇ ಮನೆಗೆ ಬರಲ್ಲ ಅವಳು. ಹಂಗೆ ಎಷ್ಟೇ ಹುಷಾರಾಗಿ ನೋಡ್ಕೊಳ್ಳಿ ಗೈಸ್, ಏನಾದರೂ ಹೆಚ್ಚು ಕಮ್ಮಿ ಮಾಡ್ತಾನೆ ಇರ್ತಾಳೆ. ಬಿದ್ದುಬಿಟ್ಟು ಬರೋದೇ ಜಾಸ್ತಿ. ಎಷ್ಟು ಹುಷಾರಾಗಿ ನೋಡಿಕೊಂಡ್ರು ಕೂಡ ತಪ್ಸೋಕ್ಕಾಗೋದಿಲ್ಲ. ಅಳ್ತಾ ಇದ್ಲು, ಸಮಾಧಾನ ಮಾಡಿಬಿಟ್ಟು ಹೋಗ್ಬೇಡ, ನಾನು ಅಡುಗೆ ಮಾಡೋ ಗಂಟ ಇಲ್ಲೇ ಕುತ್ಕೊಂಡ್ಬಿಟ್ಟು ಕೂರಿಸ್ಕೊಂಡಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತು, ಮನೇನ ಕ್ಲೀನ್ ಮಾಡ್ಕೊಬೇಕು. ಇವಾಗ ಟಿಫನ್ ಮಾಡಿ ಸ್ವಲ್ಪ ಮನೇನ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊತೀನಿ. ಎರಡು ಮಕ್ಕಳನ್ನ ನೋಡಿಕೊಂಡು ಕ್ಲೀನ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ಒಂದೊಂದು ದಿನ ಒಂದೊಂದು ರೂಮ್ನ ಕ್ಲೀನ್ ಮಾಡಿಕೊಂಡ್ರೆ ಈ ಕಡೆ ಮಕ್ಕಳನ್ನು ನೋಡ್ಕೊಬೋದು, ಕೆಲಸನೂ ಮಾಡ್ಕೊಬೋದು.
ನೋಡೋಣ ಹೆಂಗಾಗುತ್ತೆ ಅಂತ. ಸೊ ನಾನು ಈ ವೀಕ್ ಬೇಡ, ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನಮ್ಮೂರವರೆಲ್ಲ ಇವತ್ತು ಈ ವೀಕಲ್ಲೇ ಮಾಡ್ತಾರಂತೆ. ಹಾಗಾಗಿ ನಮ್ಮದೇನು ಹೊತ್ತಾಗಿ ಈ ವೀಕಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಮಾಡ್ಬೇಕಂದ್ರೆ ಹಬ್ಬ ಮಾಡಿದರೆ ಚೆಂದ. ನಾವೇ ಸ್ಪೆಷಲಾಗಿ ಮಾಡೋಕ್ಕೋದ್ರೆ ಅದಾಗಲ್ಲ, ಹಬ್ಬದ ಕಳೆ ಅನ್ನೋದಿರಲ್ಲ. ಹಾಗಾಗಿ ಅದಕ್ಕೆ ಈ ವೀಕಲ್ಲೇ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿರೋದೇನು ಮಾಡಬೇಕು, ಈ ವೀಕಲ್ಲೇ ಮಾಡ್ತೀನಿ. ಇವಾಗ ನಮ್ಮ ಅತ್ತೆ ತೋಟದಿಂದ ಬಂದಿದ್ದಾರೆ, ಅವ್ರಿಗೆ ಸ್ವಲ್ಪ ಟೀ ಇಟ್ಕೊಡ್ಬೇಕಂತೆ. ಟೀ ಇಟ್ಕೊಟ್ಟು ನಾನು ಸ್ವಲ್ಪ ಮೊಸರು ಕಡಿಬೇಕು. ಮೊಸರು ಕಡಿಯೋಕ್ಕೆ ಮಿಷಿನ್ ಹಾಕಬೇಕು. ಮಧ್ಯಾಹ್ನ ಟೈಮ್ ಕಡಿಯಲ್ಲ ನಾನು, ಮಧ್ಯಾಹ್ನ ಟೈಮೆಲ್ಲ ಕಡಿಬಾರ್ದಂತಲ್ಲ, ಕಡಿಯಲ್ಲ ನಾನು. ಈಗ 10 ಗಂಟೆ ಒಳಗೇ ಮೊಸರನ್ನ ಕಟ್ಕೊಂಡ್ಬಿಡ್ತೀನಿ. ಇವಾಗ ನಮ್ಮ ಅತ್ತೆಗೆ ಕಾಫಿನ ಇಟ್ಬಿಟ್ಟು ನಾನು ಒಂದು ಸ್ವಲ್ಪ ಮೊಸರು ಕಟ್ಕೊಂಡ್ಬಿಡ್ತೀನಿ. ಸೊ ಆಮೇಲೆ ಮಕ್ಕಳಿಗೆ ಟಿಫನ್ ತಿನ್ನಿಸಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತಿಂಡಿ ಎಲ್ಲ ಆಯಿತು, ಮಕ್ಕಳನ್ನ ಮಲಗಿಸಿದ್ದೆ. ನನ್ನ ದೊಡ್ಡ ಮಗಳು ಇವಾಗ ಜಸ್ಟ್ ಇವಾಗ ಮಲಿಕೊಂಡು, ನನ್ನ ಚಿಕ್ಕ ಮಗಳು ಆವಾಗಲೇ ಟಿಫನ್ನ ತಿಂದ ತಕ್ಷಣ ಮಲಿಕೊಂಡು. ಯಾಕೋ ತುಂಬ ರಗಳೆ ಕೊಡ್ತಾಯಿದ್ಲು, ನಾನು ಎತ್ಕೊಂಡ್ರೂ ಸುಮ್ಮನೆ ಇರ್ತಿರ್ಲಿಲ್ಲ ಅವಳು. ಪಾಪ ನಮ್ಮ ಅತ್ತೆ ಎತ್ಕೊಂಡು ಆಟಾಡಿಸಿ ಮಲಗಿಸಿದ್ರು, ಮಲಿಕೊಂಡ್ಳು ಅವಳು. ಇವಾಗ ಎದ್ದಿದ್ದಾಳೆ ಅವಳು. ಎಷ್ಟೊತ್ತು ನಿದ್ದೆ ಮಾಡ್ತಾಳೆ ಅಂದರೆ ಸ್ವಲ್ಪ ಒಂದು 10 ನಿಮಿಷ 20 ನಿಮಿಷ ಅಷ್ಟೇ ಅವಳು ನಿದ್ದೆ ಮಾಡೋದು. ಅಬ್ಬಬ್ಬ ಅಂದರೆ ಹೆಚ್ಚು ಒಂದು ಅರ್ಧ ಗಂಟೆ ನಿದ್ದೆ ಮಾಡ್ತಾಳೆ ಅಷ್ಟೇ. ನನ್ನ ದೊಡ್ಡ ಮಗಳು ಇವಾಗ ಬಿಸಿಲಲ್ಲೆಲ್ಲ ಆಟ ಆಡಿ ಬಂದು ಮಲಗಿದ್ದಾಳೆ. ನಾನು ಒಂದು ಸ್ವಲ್ಪ ಟಿವಿ ಶೋಕೇಶ್ನ ಕ್ಲೀನ್ ಮಾಡಬೇಕಾಗಿತ್ತು, ಕ್ಲೀನ್ ಮಾಡ್ತಾಯಿದ್ದೆ. ಇಲ್ಲಿ ಇನ್ನೂ ಹಂಗೆ ಇದೆ, ಕಸ ಎಲ್ಲ ಗುಡಿಸಿಲ್ಲ, ಹಂಗೆ ಇದೆ, ಕಸ ಎಲ್ಲ ಗುಡಿಸ್ಬೇಕು. ಸೊ ಇವಾಗ ಒಂದು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಕೆಲಸನ ಇವಾಗ ಒಂದೊಂದಾಗಿ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಈ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ.